Hello hi ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಮಾಯ ಎಪಿಸೋಡ್ ಟ್ವೆಂಟಿ ಫೈವ್, ಈ ಎಪಿಸೋಡಲ್ಲಿ ವಿಕ್ರಮ್ನ ಮಾಸ್ಟರ್ ಪ್ಲ್ಯಾನ್. ಸೊ ಈ ಎಪಿಸೋಡಲ್ಲಿ ನಿಮ್ಗೊಂದು ಟ್ವಿಸ್ಟ್ ಇದೆ, ಏನು ಗೊತ್ತಾ? ಆ್ಯಕ್ಚುಲಿ ವಿಕ್ರಮ್ಗೆ ಆಕ್ಸಿಡೆಂಟ್ ಆಗಿಲ್ಲ, ಆಗಿದ್ರು ಒಂದು ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ. ಸೊ ಅವನಿಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದೆ ಅಂತ ಹೇಳಿಬಿಟ್ಟು ಸುಳ್ಳು ಹೇಳ್ಸಿರ್ತಾನೆ. ಸೊ ಏನಕ್ಕೆ ಅಂದರೆ ಅಫ್ಕೋರ್ಸ್ ಶ್ರಾವ್ಯವಾಗಿ ನಮ್ಮ ದೇವರಾಜ್ ಅವ್ರಿಗೆ ತಿಳಿಬೇಕು ಅಂತ ಹೇಳಿ. ಸೊ ಈಗ ಇವರಿಬ್ಬರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅವ್ನು ನೋಡಬೇಕಾಗಿದೆ. ಮಾಯಾ ಅಂತೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಡಾಕ್ಟರ್ಗೂ ಕೇಳ್ಕೊತಿದ್ದಾಳೆ, ಬೇಗ ಹುಷಾರು ಮಾಡಿ, ಏನಾಗುತ್ತೆ ಏನು ಅಂತ ಹೇಳಿಬಿಟ್ಟು. ವಿಕ್ರಮ್ ಹತ್ರ ಹೋಗಿ ಅಳ್ತಾ ಇದ್ದಾಳೆ, ನಿಮಗೇನೂ ಆಗಲ್ಲ, ನಾನು ನಿಮ್ಮನ್ನ ನೋಡ್ಕೋತೀನಿ ಅಂತ ಹೇಳಿ. ವಿಕ್ರಮ್ ಕೂಡ ಮನಸ್ಸಲ್ಲೇ ಮಾತಾಡ್ಕೊತಾ, ಅಳ್ಬೇಡ ಮಾಯಾ, ನೀನು ಅಳೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಅವನು ಕೂಡ ಸಮಾಧಾನ ಮಾಡ್ಕೋತಾ ಇದ್ದಾನೆ. ಸೊ ಈಗ ಅವನ ಮನೆಗೆ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ವಿಕ್ರಮ್ master plan. Ashwath ಮಾಯಾಗೆ ಧೈರ್ಯ ಹೇಳಿದ ಮೇಲೆ ಡಾಕ್ಟರ್ ಅನಿಲ್ ಅವ್ರ ಹತ್ರ ಮಾತಾಡೋಕ್ಕೆ ಅಂತ ಅವ್ರ ಕ್ಯಾಬಿನ್ಗೆ ಹೋದ. ಅಲ್ಲಿ ಡಾಕ್ಟರ್ ವಿಕ್ರಮ್ನ ರಿಪೋರ್ಟ್ ನೋಡ್ತಾ ಕೂತಿದ್ರು. ಅಶ್ವಥ್ ಅಲ್ಲಿಗೆ ಬಂದಿದ್ದು ನೋಡಿ, ಪ್ಲೀಸ್ ಬಿ ಸೀಟೆಡ್ ಅಶ್ವಥ್ ಹೇಳಿ, ಏನಾಗಬೇಕಿತ್ತು? ಅಶ್ವಥ್, ಏನೂ ಇಲ್ಲ ಡಾಕ್ಟರ್, ಈಗಾಗಲೇ ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ, ಇನ್ನೂ ಸ್ವಲ್ಪ ದಿನ ನಮ್ಮ ಬಾಸ್ ಇಲ್ಲೇ ಇರೋ ಹಾಗೆ ಮಾಡಿ. ವಿಕ್ರಮ್ ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಾಗಬಾರ್ದು. ಡಾಕ್ಟರ್, ನೋಡಿ ಅಶ್ವಥ್, ನಾನೊಬ್ಬ ಡಾಕ್ಟರ್ ಆಗಿ ಈ ರೀತಿ ಸುಳ್ಳು ಹೇಳೋದು ತುಂಬ ತಪ್ಪು. ಅವ್ರಿಗೆ ಸಣ್ಣ ಪುಟ್ಟ ಏಟಾಗಿರೋದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ವಿಕ್ರಮ್ ಅವರು ಕೇಳ್ಕೊಂಡ್ರು ಅಂತ ನಾನು ಒಪ್ಕೊಂಡಿದ್ದೀನಿ ಅಷ್ಟೇ. ಆದರೆ ಯಾಕೆ ಈ ನಾಟಕ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಶ್ವಥ್, ಅದಕ್ಕೆ ತುಂಬ ಕಾರಣ ಇದೆ ಡಾಕ್ಟರ್. ನೀವು ಇನ್ನೂ ಒನ್ ವೀಕ್ ಅವ್ರು ಇಲ್ಲೇ ಇರಬೇಕು ಅಂತ ಹೇಳಿ, ಮತ್ತೆ ಅವ್ರ ಲೈಫ್ ಲಾಂಗ್ ನಡೆಯೋದಕ್ಕೆ ಆಗೋದಿಲ್ಲ ಅಂತ ಒಂದು ಫೇಕ್ ರಿಪೋರ್ಟ್ ಬೇಕಿತ್ತು ಅಂತ ಅಂದ. ಡಾಕ್ಟರ್, ಓಕೆ ಅಶ್ವಥ್, ಖಂಡಿತ ಮಾಡ್ತೀನಿ, ಆದರೆ ನಂಗೆ ಯಾವುದೇ ಪ್ರಾಬ್ಲಮ್ ಆಗದೆ ಇರೋ ರೀತಿ ನೋಡಿಕೊಂಡ್ರೆ ಮಾತ್ರ ನಾನು ಈ ಕೆಲಸ ಮಾಡ್ತೀನಿ. ಖಂಡಿತ ಡಾಕ್ಟರ್, ನಿಮಗೆ ಇದರಿಂದ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ನಾವು ಯಾವುದೇ ಕೆಟ್ಟ ಉದ್ದೇಶಕ್ಕೆ ಈ ರೀತಿ ಮಾಡ್ತಿಲ್ಲ ಡಾಕ್ಟರ್. ನಮ್ಮ ಬಾಸ್ ಲೈಫ್ ಸರಿ ಮಾಡಬೇಕು ಅಂತ ಈ ರೀತಿ ಮಾಡ್ತಿದ್ದೀವಿ ಅಂತ ಅಂದ. ಅದಕ್ಕೆ ಡಾಕ್ಟರ್, ಓಕೆ ಅಶ್ವಥ್, ವಿಕ್ರಮ್ ಅವ್ರ ಬಗ್ಗೆ ನನಗೆ ಚೆನ್ನಾಗೇ ಗೊತ್ತು, ಅವರಿಗೋಸ್ಕರ ನಾನು ಈ ಕೆಲಸ ಮಾಡೋಕ್ಕೆ ಒಪ್ಕೊಂಡಿದ್ದೀನಿ, ನನ್ನ ಕೈಯಲ್ಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ ಅಂತ ಡಾಕ್ಟರ್ ಹೇಳಿದ್ರು. ಅಶ್ವಥ್, thank you doctor ಅಂತ ಹೇಳಿ ಹ್ಯಾಂಡ್ಶೇಕ್ ಮಾಡಿ ಅಲ್ಲಿಂದ ಮಾಯಾ ಹತ್ರ ಬಂದು, ಮೇಡಮ್ ನೀವು ವಿಕ್ರಮ್ ಬಾಸ್ನ ನೋಡಬಹುದು, ಆದರೆ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ ಅಂತ ಹೇಳಿದರು ಅಂದ. ಮಾಯಾ, ಇಲ್ಲ ಅಣ್ಣ, ನಾನು ಖಂಡಿತ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ವಿಕ್ರಮ್ ಇದ್ದ I C U ವಾರ್ಡ್ಗೆ ಹೋಗಿ ಅಲ್ಲೇ ಹಾಸಿಗೆ ಪಕ್ಕದಲ್ಲಿರೋ ಚೇರ್ ಎಳ್ಕೊಂಡು ಕೂತ್ಕೊಂಡ್ಳು. ಆ I C U ವಾರ್ಡ್ನಲ್ಲಿ ಮೆಷಿನ್ನ ಬೀಪ್ ಸೌಂಡ್ ಒಂದು ರೀತಿ ಭಯದ ವಾತಾವರಣ ಸೃಷ್ಟಿ ಮಾಡಿತ್ತು.
ಮಾಯಾ ವಿಕ್ರಮ್ನ ಈ ಸ್ಥಿತಿ ನೋಡಿ ಮತ್ತೆ ಅವಳ ಕಣ್ಣಲ್ಲಿ ನೀರು ಹರಿಯೋದಕ್ಕೆ ಶುರು ಆಯಿತು. ಮಾಯಾ ವಿಕ್ರಮ್ನ ಕೈ ಹಿಡ್ಕೊಂಡು, ವಿಕ್ರಮ್, ನೀನು ನನ್ನ ಮಾತು ಕೇಳಿಸ್ತಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಖಂಡಿತ ನೀನು ಮೊದಲಿನ ಹಾಗೆ ಆಗ್ತೀಯಾ ಅಂತ ಅನ್ನೋ ನಂಬಿಕೆ ನನಗಿದೆ. ನಿನ್ನ ಈ ಪರಿಸ್ಥಿತಿಲಿ ನೋಡೋಕೆ ನನಗಾಗ್ತಿಲ್ಲ. ಪ್ಲೀಸ್ ವಿಕ್ರಮ್, ಒಂದ್ಸರಿ ಕಣ್ಬಿಟ್ಟು ಮಾತಾಡು ಅಂತ ಹೇಳ್ತಾ ಕಣ್ಣೀರಿಟ್ಲು. ಅವಳ ಕಣ್ಣೀರು ಜಾರಿ ವಿಕ್ರಮ್ ಕೈ ಮೇಲೆ ಬಿತ್ತು. ವಿಕ್ರಮ್ ಅವಳ ಮಾತು ಕೇಳಿ ತನ್ನ ಮನಸ್ಸಲ್ಲೇ, ಮಾಯಾ ಪ್ಲೀಸ್ ಅಳ್ಬೇಡ, ನೀನು ಅಳೋದು ನನ್ನಿಂದ ಸಹಿಸೋಕ್ಕಾಗಲ್ಲ. ಇನ್ನು ಸ್ವಲ್ಪ ದಿನ ಮಾಯಾ, ನಾವು ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ಬೋದು. ಆ ಶ್ರಾವ್ಯನ ಹೊರಗೆ ಹಾಕೋಕೆ ಕೌಂಟ್ ಡೌನ್ ಶುರು ಮಾಡಿದ್ದೀನಿ, ಇಷ್ಟರಲ್ಲೇ ಅವಳೇ ಮನೆ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡು ತನ್ನ ಕೈಯಲ್ಲಿದ್ದ ಅವಳ ಕೈಯನ್ನು ಹಿಡ್ಕೊಂಡ. ಮಾಯಾಗೆ ಅವನು ನನ್ನ ಮಾತಿಗೆ ರೆಸ್ಪಾಂಡ್ ಮಾಡ್ತಿದ್ದಾನೆ ಅಂತ ಖುಷಿಯಿಂದ ಡಾಕ್ಟರ್ನ ಕರೆದು, ಡಾಕ್ಟರ್, ವಿಕ್ರಮ್ ನನ್ನ ಮಾತಿಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ, ವಿಕ್ರಮ್ ನನ್ನ ಕೈ ಹಿಡ್ಕೊಂಡ್ರು ಅಂತ ಹೇಳಿದ್ಲು. ಅದಕ್ಕೆ ಡಾಕ್ಟರ್ ನಗ್ತಾ, ವಿಕ್ರಮ್ಗೆ ನಿನ್ನ ಮಾತೆಲ್ಲ ಕೇಳಿಸ್ತಿದೆ, ಬಟ್ ಮಾತಾಡೋಕ್ಕಾಗ್ತಿರಲ್ಲ ಅಂತ ಹೇಳಿದ್ರು. ಮಾಯಾ, ಡಾಕ್ಟರ್ ಅವ್ರು ಮೊದಲಿನ ಹಾಗೆ ಆಗ್ತಾರೆ ಅಲ್ವಾ, ಎದ್ದು ಓಡಾಡೋಕ್ಕೆ ಸಾಧ್ಯ ಆಗುತ್ತಾ? ಡಾಕ್ಟರ್, ನೋಡಿ ಮಾಯಾ, ಅದನ್ನು ಈಗಲೇ ಹೇಳೋದಕ್ಕಾಗಲ್ಲ. ಮೊದಲಿನ ಹಾಗೆ ಆಗಬಹುದು, ಆಗದೇನೇ ಇರಬಹುದು. ಸದ್ಯಕ್ಕೆ ಅವ್ರ ಜೀವಕ್ಕೇನು ಅಪಾಯ ಇಲ್ಲ, ಇಷ್ಟನ್ನು ಮಾತ್ರ ಹೇಳಬಹುದು. ಮಾಯಾ, it's okay doctor, ಅವ್ರ ಜೀವಕ್ಕೆ ಯಾವುದೇ ಅಪಾಯ ಇಲ್ಲ ಅಂತ ಹೇಳಿದ್ರಲ್ಲ, ಅಷ್ಟು ಸಾಕು. ಡಾಕ್ಟರ್, ಮಾಯಾ ನೀವು ಸ್ವಲ್ಪ ಹೊರಗಿರಿ, ನಾನು ವಿಕ್ರಮ್ ಅವ್ರನ್ನ ಚೆಕಪ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಮಾಯಾ ಓಕೆ ಡಾಕ್ಟರ್ ಅಂತ ಹೇಳಿ ವಿಕ್ರಮ್ ಹತ್ರ ಹೋಗಿ ಅವನ ಹಣೆಗೆ ಮುತ್ತಿಟ್ಟು ಹೊರಗೆ ಹೋದ್ಲು. ಮಾಯಾ ಹೊರಗೆ ಹೋಗ್ತಿದ್ದ ಹಾಗೆ ಡಾಕ್ಟರ್ ಅನಿಲ್ ವಿಕ್ರಮ್ ಹತ್ರ ಕುತ್ಕೊಂಡು, ವಿಕ್ರಮ್ ಹೇಗಿದ್ದೀರಾ, ಏನೂ ಪ್ರಾಬ್ಲಮ್ ಆಗ್ತಿಲ್ಲ ಅಲ್ವಾ ಅಂತ ಕೇಳಿದರು. ವಿಕ್ರಮ್, ಇಲ್ಲ ಡಾಕ್ಟರ್, ಯಾವ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ದ. ಅದಕ್ಕೆ ಡಾಕ್ಟರ್, ಇನ್ನೂ ಎಷ್ಟು ದಿನ ಈ ರೀತಿ ಆ್ಯಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ವೈಫ್ ತುಂಬ ನೊಂದ್ಕೊಂಡಿದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಸತ್ಯ ಗೊತ್ತಾಗಬೇಕು. ವಿಕ್ರಮ್, ನಾನು ಈ ರೀತಿ ಆ್ಯಕ್ಟ್ ಮಾಡ್ತಿರೋದು ಅವಳಿಗೋಸ್ಕರ ಡಾಕ್ಟರ್, ಆದಷ್ಟು ಬೇಗ ಈ ನಾಟಕಕ್ಕೆ ಪರದೆ ಎಳಿತೀನಿ. ಮತ್ತು ಡಾಕ್ಟರ್, ಅಶ್ವಥ್ ಎಲ್ಲ ಹೇಳಿದ್ದಾನೆ ಅಲ್ವಾ? ಡಾಕ್ಟರ್, ಎಸ್ ವಿಕ್ರಮ್ ಹೇಳಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ, ರಿಪೋರ್ಟ್ ನಾಳೆನೇ ಸಿಗುತ್ತೆ ಅಂತ ಹೇಳಿ. ಓಕೆ ವಿಕ್ರಮ್, ರೆಸ್ಟ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋದರು. After one week Vikram discharge ಆಗಿ ಮನೆಗೆ ಬಂದಿದ್ದ. ಮಾಯಾ ವಿಕ್ರಮ್ಗೋಸ್ಕರ ಒಂದು ರೂಮ್ನ ವಿಕ್ರಮ್ ಆರಾಮಾಗಿರೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಅವಳು ಸಿದ್ಧ ಮಾಡಿದ್ಲು. ಅಶ್ವಥ್ ವಿಕ್ರಮ್ನ ಬೆಡ್ ಮೇಲೆ ಮಲಗಿಸಿ ಹೊರಗೆ ಹೋದ. ಮಾಯಾ ವಿಕ್ರಮ್ನ ಪಕ್ಕ ಕುತ್ಕೊಂಡು, ವಿಕ್ರಮ್ ನೀವೇನೂ ಯೋಚನೆ ಮಾಡಬೇಡಿ, ನೀವು ಖಂಡಿತ ಎದ್ದು ನಡೀತೀರಾ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ ಅಂತ ಹೇಳಿದ್ಲು. ವಿಕ್ರಮ್, ಮಾಯಾ ನಿನ್ನ ಕನ್ಸನ್ ನನಗೆ ಬೇಕಿಲ್ಲ, ನಾನು ಶ್ರಾವ್ಯ ನೋಡಬೇಕು, ಎಲ್ಲಿ ಅವಳು ಅಂತ ಕೇಳ್ದ.
ಮಾಯಾಗೆ ಅವನ ಮಾತಿಂದ ನೋವಾದರೂ ಅವಳು ಇನ್ನೂ ಬಂದಿಲ್ಲ ವಿಕ್ರಮ್, ಮಾವಾನು ಶ್ರಾವ್ಯ ಇಬ್ಬರು ಜೊತೇಲಿ ಬರಬಹುದು. ಸರಿ ವಿಕ್ರಮ್, ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಅವಳಿಗೆ ಆಗ್ತಿದ್ದ ನೋವನ್ನು ತೋರಿಸ್ಕೊಳ್ದೆ ನಾನು ಹೋಗಿ ಲಂಚ್ ಪ್ರಿಪೇರ್ ಮಾಡ್ತೀನಿ ಅಂತ ಎದ್ದು ಹೋದ್ಲು. ವಿಕ್ರಮ್, ಸಾರಿ ಮಾಯಾ, ನಿನ್ನ ತುಂಬ ನೋಯಿಸ್ತಿದ್ದೀನಿ. ಶ್ರಾವ್ಯ, ಇನ್ಮೇಲೆ ನಿನಗಿದೆ, ಫಸ್ಟ್ ಮನೆಗೆ ಬಾ ಅಂತ ಅಂದ್ಕೊಳ್ತಿದ್ದ. ಹಾಗೆ ದೇವರಾಜ್ ಮತ್ತು ಶ್ರಾವ್ಯ ರೂಮಿಗೆ ಬಂದರು. ದೇವರಾಜ್ ವಿಕ್ರಮ್ ಹತ್ರ ಬಂದು ಅವನ ತಲೆ ಸವರಿ, ಹೀಗೆ ಹೇಗಿದೆಯಾ ಮಗ್ನೆ ಅಂತ ಕೇಳಿದರು. ವಿಕ್ರಮ್, ಈಗ ಪರವಾಗಿಲ್ಲ ಅಪ್ಪ, ಪೂರ್ತಿಯಾಗಿ ರಿಕವರ್ ಆಗೋದಕ್ಕೆ ಇನ್ನು ಸ್ವಲ್ಪ ಟೈಮ್ ಹಿಡೀಬೋದು. ದೇವರಾಜ್, ಯಾವುದೇ ಯೋಚನೆ ಇಲ್ಲದೆ ಚೆನ್ನಾಗಿ ರೆಸ್ಟ್ ಮಾಡು, ನಿನಗೆ ಏನೇ ಬೇಕಾದರೂ ನನಗೆ ಹೇಳು, ನಾನು ವ್ಯವಸ್ಥೆ ಮಾಡ್ತೀನಿ. ಕಂಪ್ನಿ ಬಗ್ಗೆ ಯೋಚನೆ ಮಾಡಬೇಡ, ನೀನು ಪೂರ್ತಿ ಹುಷಾರಾಗೋವರೆಗೂ ನಾನು ನೋಡ್ಕೋತೀನಿ ಅಂತ ಅಂದ. ಈ ಕಡೆ ಶ್ರಾವ್ಯ ತನ್ನ ಮನಸ್ಸಲ್ಲೇ ಇನ್ನೆಲ್ಲಿ ಸರಿ ಹೋಗ್ತಾನೆ, ಡಾಕ್ಟ್ರ್ ಹೇಳಿದ್ರಲ್ಲ ಇನ್ನು ಜೀವನ ಪೂರ್ತಿ ಹೀಗೆ ಬೆಡ್ ಮೇಲೆ ಎಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡ್ಳು. ವಿಕ್ರಮ್, ಯಾಕೆ ಶ್ರಾವ್ಯ ಏನು ಮಾತಾಡದೆ ಸುಮ್ಮನೆ ಇದೆಯಾ? ಶ್ರಾವ್ಯ, ಹಾಗೇನಿಲ್ಲ ವಿಕ್ರಮ್, ನಿನ್ನ ಈ ಪರಿಸ್ಥಿತಿ ನೋಡಿ ನನಗೆ ತುಂಬ ಬೇಜಾರಾಗ್ತಿದೆ, ಬಟ್ ಏನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆ ಇರ್ತೀನಿ. ವಿಕ್ರಮ್, ನನಗೆ ಗೊತ್ತು ಶ್ರಾವ್ಯ, ನೀನು ನನ್ನ ಜೊತೆ ಇರ್ತೀಯ ಅಂತ. ಇನ್ನು ಮುಂದೆ ನಾನು ಎದ್ದು ಓಡಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಇನ್ಮೇಲೆ ಮಲಗಿದ್ದಲ್ಲೇ ಎಲ್ಲ ಅಂತ ಅನಿಸ್ತಿದೆ, ಆದರೆ ನೀನು ನನ್ನ ನೋಡ್ಕೋತೀಯ ಅಂತ ನನಗೆ ನಂಬಿಕೆ ಇದೆ, ನೋಡ್ಕೋತೀಯ ಅಲ್ವಾ? ಶ್ರಾವ್ಯ ಮುಖದಲ್ಲಿ ಫೋರ್ಸ್ಫುಲ್ ಸ್ಮೈಲ್ ತರಿಸ್ಕೊಂಡು ಖಂಡಿತ ವಿಕ್ರಮ್ ಅಂತ ಅಂದ್ಲು. ಅಷ್ಟರಲ್ಲಿ ಮಾಯಾ ವಿಕ್ರಮ್ಗೋಸ್ಕರ ಸೂಪ್ ಮಾಡ್ಕೊಂಡು ಬಂದಿದ್ಲು. ಮಾಯಾ, ವಿಕ್ರಮ್ ನೋಡಿ ನಿಮಗೋಸ್ಕರ ಸೂಪ್ ಮಾಡ್ಕೊಂಡು ಬಂದಿದ್ದೀನಿ, ಕುಡಿದು ರೆಸ್ಟ್ ಮಾಡಿ ಅಂದ್ಲು. ದೇವರಾಜ್ ಅವಳ ಕೈಲಿದ್ದ ಸೂಪ್ನ ತಗೊಂಡು ನೀನು ನನ್ನ ಮಗನಿಂದ ದೂರ ಇರು ಅಂತ ಹೇಳಿ, ಶ್ರಾವ್ಯ ತಗೋ ನೀನು ವಿಕ್ರಮ್ ಕುಡ್ಸು ಅಂತ ಹೇಳಿ ಅವಳ ಕೈಗೆ ಕೊಟ್ಟ. ಶ್ರಾವ್ಯಗೆ ಈ ಕೆಲಸ ಎಲ್ಲ ಮಾಡೋದು ಇಷ್ಟ ಇರಲಿಲ್ಲ, ಆದರೂ ಬೇರೆ ದಾರಿ ಇಲ್ಲದೆ ಒಲ್ಲದ ಮನಸ್ಸಿಂದ ವಿಕ್ರಮ್ಗೆ ಕುಡಿಸಿದ್ಲು. ದೇವರಾಜ್ ಮಾಯಾನ ನೋಡ್ತಾ ಹೇಳ್ದ, ನೋಡು ಶ್ರಾವ್ಯ, ಇನ್ನು ಮುಂದೆ ನನ್ನ ಮಗನ ಸಂಪೂರ್ಣ ಜವಾಬ್ದಾರಿ ನಿಂದೆ, ಯಾರನ್ನೂ ಅವನ ಹತ್ರ ಬಿಡಬೇಡ, ಇನ್ನು ಮುಂದೆ ನಾನು ಇದೇ ಮನೇಲಿ ಇರ್ತೀನಿ ಅಂತ ಹೇಳಿ ರೂಮಿಂದ ಹೊರಗೆ ಹೋದ. ಮಾಯಾ ಕೂಡ ಏನು ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ. ಮಾಯಾ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋದ್ಲು. ಮಾಯಾ ಹೊರಗೆ ಬಂದು ರಿಯಾಗೆ ಕಾಲ್ ಮಾಡಿದ್ಲು. ರಿಯಾ ಕಾಲ್ ರಿಸೀವ್ ಮಾಡ್ತಿದ್ದ ಹಾಗೆ, ಹೇಳು ಮಾಯಾ, ಹೇಗಿದೀಯಾ? ಒಂದು ವಾರ ಆಯಿತು ಕಾಲ್ ಮಾಡಿ, ಯಾಕೆ ನನ್ನ ಮೇಲೆ ಕೋಪನಾ?
ಮಾಯಾ, ಇಲ್ಲ ರಿಯಾ, ನಿನ್ನ ಮೇಲೆ ನಾನು ಯಾಕೆ ಕೋಪಿಸ್ಕೊಳ್ಳಿ? ಕಾಲ್ ಮಾಡೋಕ್ಕೆ ಆಗಿರಲಿಲ್ಲ ಅಷ್ಟೆ. ವಿಕ್ರಮ್ಗೆ ಆಕ್ಸಿಡೆಂಟ್ ಆಗಿ ಒಂದು ವಾರ ಆಯಿತು. ಇದ್ರ ಮಧ್ಯೆ ನಿನಗೆ ಕಾಲ್ ಮಾಡೋಕೆ ಆಗಿಲ್ಲ, ಸಾರಿ ರಿಯಾ. ರಿಯಾ, ಏನು ಆಕ್ಸಿಡೆಂಟಾ? ಏನೇ ನೀನು ಈಗ ಹೇಳ್ತಿದ್ಯಾ? ನಾನು ಅಷ್ಟು ದೂರದೊಳಗ್ಬಿಟ್ನಾ ನಿನಗೆ? ಮಾಯಾ, ಇಲ್ಲ ರಿಯಾ, ಹೇಳಬಾರ್ದು ಅಂತ ಏನೂ ಇಲ್ಲ. ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನಿನಗೂ ಗೊತ್ತು ಅಲ್ವಾ? ರಿಯಾ, ಈಗ ಹೇಗಿದ್ದಾನೆ ವಿಕ್ರಮ್? ಮಾಯಾ, ಅವ್ರಿಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದೆ. ಮುಂದೆ ಎದ್ದು ಓಡಾಡೋದು ಆಗದೇ ಇರಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ. ನನಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ರಿಯಾ ಅಂತ ಕಣ್ಣೀರಿಟ್ಲು. ರಿಯಾ, ಅಳಬೇಡ ಮಾಯಾ, ವಿಕ್ರಮ್ ಸರಿ ಹೋಗ್ತಾನೆ, ಹೋಪ್ ಕಳ್ಕೊಬೇಡ ಅಂತ ಸಮಾಧಾನ ಮಾಡಿದ್ಲು.
ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈಗ ಅವನ ಮನೆಗೆ ಕರ್ಕೊಂಡು ಹೋಗಿದ್ದು ಆಯಿತು. ಮಾಯಾ ಅವನ್ನ ನೋಡ್ಕೊಳ್ಳೋದಕ್ಕೆ ಅಂತ ಅವನ ರೂಮ್ಗೆ ಅಂತ ಹೋಗ್ತಾಳೆ. ಹೋಗಿ ಅವನ್ನ ಕೇರ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತ ಹೋಗ್ತಾಳೆ. ಬಟ್ ವಿಕ್ರಮ್ ಅವಳಿಗೆ ಇಷ್ಟ ಆಗದೆ ಇರೋ ರೀತಿ ನಡ್ಕೋತಾನೆ. ಏಕೆಂದರೆ ಶ್ರಾವ್ಯನ ಕರ್ಕೊಂಡು ಬಾ, ನನಗೆ ನೀನು ಬೇಡ, ಅವಳಿಗೆ ಹರ್ಟ್ ಆಗಬೇಕು ಅಂತ. ಸೊ ನೆಕ್ಸ್ಟು ಹರ್ಟ್ ಮಾಡಿಕೊಂಡೇ ಹೋಗಿ ಅವನಿಗೆ ಡಿನ್ನರ್ ಪ್ರಿಪೇರ್ ಮಾಡಿಕೊಂಡು ಸೂಪ್ ಪ್ರಿಪೇರ್ ಮಾಡ್ಕೊಂಡು ಬರ್ತಾಳೆ. ಬಟ್ ಅದನ್ನು ದೇವರಾಜ್ ಬೇಡ ಅಂತ ಹೇಳಿ ಅವನ ಹತ್ರ ಬರೋದಕ್ಕೆ ಬಿಡಲ್ಲ ಮಾಯಾನ. ಶ್ರಾವ್ಯಂಗೆ ವಿಕ್ರಮ್ನ ಫುಲ್ ಜವಾಬ್ದಾರಿನ ವಹಿಸಿದ್ದಾನೆ. ಓಕೆ, ಇವಾಗ ಆ್ಯಕ್ಚುಲಿ ಆಟ ಚೆನ್ನಾಗಿರೋದು. ಶ್ರಾವ್ಯ ವಿಕ್ರಮ್ನ ಹೇಗೆ ನೋಡ್ಕೊತಾಳೆ, ಹಾಗೆ ಶ್ರಾವ್ಯನ ಕಳ್ಳಾಟ ದೇವರಾಜ್ ಮುಂದೆ ಬಯಲಾಗುತ್ತಾ, ಅವಳು ಏನಕ್ಕೆ ಇಲ್ಲಿಗೆ ಬಂದಿರೋದು ಅನ್ನೋದು ದೇವರಾಜಿಗೆ ಗೊತ್ತಾಗುತ್ತಾ? ಇದನ್ನೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ತೊಗೊಂಡು ಆದಷ್ಟು ಬೇಗನೆ ಮುಂದೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ ಅಂತ ಹೇಳ್ತಾ, thank you so much for watching my videos. Love you all, bye.